ಕಳೆದ ಬಾರಿ ಗೌರಿಬಿದನೂರಲ್ಲಿ ಬಿಜೆಪಿಯ ಉರಿಯಾಳಾಗಿ ಸ್ಪರ್ಧೆ ಮಾಡಿದ್ದಂಥ ಡಾಕ್ಟರ್ ಶಶಿಧರ್ ಅವರೇ, ರಾಜ್ಯ ಬಿಜೆಪಿಯ ಕಾರ್ಯದರ್ಶಿಗಳು, ಬಾಗೇಪಲ್ಲಿಯಲ್ಲಿ ಬಿಜೆಪಿಯನ್ನು ಅತ್ಯಂತ ಪ್ರಬಲವಾಗಿ ಕಟ್ಟಿ ಕೆಲವೇ ಮತಗಳಿಂದ ಕಳೆದ ಚುನಾವಣೆಯಲ್ಲಿ ಪರಾಭವವನ್ನು ಹೊಂದಂತ ಮುನ್ರಾಜ್ ಅವರೇ, ಮಾಜಿ ಚಿಕ್ಕಬಳ್ಳಾಪುರ ಜಿಲ್ಲಾ ಅಧ್ಯಕ್ಷರು, ಎರಡು ಬಾರಿ ಬಿಜೆಪಿಯ ಉರಿಯಾಳಾಗಿ ಸ್ಪರ್ಧೆ ಮಾಡಿದ್ದಂಥ ರವಿನಾರಾಯಣ ರೆಡ್ಡಿ ಅವರೇ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನನ್ನ ಪಕ್ಷದ ಮುಖಂಡರುಗಳೇ, ನಿನ್ನೆ ನಾವು ಜೊತೆಯಲ್ಲಿ ನಮ್ಮ ದೇವನಹಳ್ಳಿಯ ಮಾಜಿ ಶಾಸಕರು, ಕಳೆದ ಬಾರಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದಂಥ ಪಿಳ್ಮುನ್ ಸಾಮಪ್ಪ ಅವರು ಮತ್ತು ನೆಲಮಂಗಲದ ಮಾಜಿ ಶಾಸಕರು, ನಾವೆಲ್ಲ ಕೂಡ ನಮ್ಮ ರಾಜ್ಯ ಅಧ್ಯಕ್ಷರನ್ನ ನಿನ್ನೆ ಭೇಟಿ ಮಾಡಿದ್ವಿ. ಯಾಕಂದ್ರೆ ಚಿಕ್ಕಬಳ್ಳಾಪುರದ್ದು ಇನ್ನೂ ಕೂಡ ವರಿಷ್ಠ ಮಂಡಳಿಯಿಂದ ಇನ್ನು ಯಾರು ಅಂತೇಳಿ ಅಧಿಕೃತವಾಗಿ ಅಭ್ಯರ್ಥಿ ಘೋಷಣೆ ಆಗಲಿಲ್ಲ. ಆದ್ರೆ ಈಗಾಗಲೇ ಡಾಕ್ಟರ್ ಸುಧಾಕರ್ ಅವರ ಬೆಂಬಲಿಗರು ನಮಗೆ ಟಿಕೆಟ್ ಘೋಷಣೆ ಆಗಿದೆ ಅಂತೇಳಿ ಕೆಲವು ಕಡೆ ಎಲ್ಲ ಕೂಡ ಅಭಿನಂದನಾ ಫ್ಲೆಕ್ಸ್ಗಳನ್ನು ಹಾಕಿ ಮತ್ತು ಮುಂದಿನ ಕೇಂದ್ರದ ಆರೋಗ್ಯ ಸಚಿವರಿಗೆ ಅಭಿನಂದನೆಗಳು ಅನ್ನತಕ್ಕಂಥದ್ದನ್ನ ಹಾಕಿ ಬಹಳ ಉತ್ಸಾಹದಲ್ಲಿ ಎಲ್ಲ ಕಡೆ ಸ್ವಲ್ಪ ವ್ಯಾಟ್ಸಪ್ಗಳಲ್ಲೆಲ್ಲ ಕೂಡ ಹರಿಬಿಟ್ಟಿರೋದ್ರಿಂದ ಸ್ವಲ್ಪ ಗೊಂದಲಕ್ಕೆ ಎಡೆ ಮಾಡಿದೆ. ಸೊ ನಾಳೆ ನಮ್ಮದು ಸಭೆ ಇರೋದ್ರಿಂದ ಅಧಿಕೃತವಾಗಿ ನರೇಂದ್ರ ಮೋದಿಜಿಯವರ ಅಧ್ಯಕ್ಷತೆಯಲ್ಲಿ ತೀರ್ಮಾನ ಆಗಿ ನಮ್ಮ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳ ಸಹಿಯೊಂದಿಗೆ ಏನ್ ಪಟ್ಟಿ ಬಿಡುಗಡೆ ಆಗ್ತದೆ ಅದು ಅಧಿಕೃತವಾಗಿ ಆಗ್ತಕ್ಕಂಥದ್ದು. ಸೊ ಇದರ ಮಧ್ಯದಲ್ಲಿ ನಾವು ನಿನ್ನೆ ರಾಜ್ಯ ಅಧ್ಯಕ್ಷರನ್ನ ಭೇಟಿ ಮಾಡಿ 8 ವಿಧಾನಸಭಾ ಕ್ಷೇತ್ರಗಳ ಸರ್ವೆ ಏನ್ ನಡೆದಿದೆ ಅದನ್ನು ಆಧಾರವಾಗಿಟ್ಕೊಳ್ಳಿ ಮತ್ತು ಪ್ರಮುಖ ಕಾರ್ಯಕರ್ತರ ಸಭೆಯನ್ನು ಕೊಡೋದು ಅಭಿಪ್ರಾಯವನ್ನು ತಗೊಂಡಿದ್ದೀವಿ ತಾವು. ದಯವಿಟ್ಟು ಆ ಅಭಿಪ್ರಾಯವನ್ನು ಕೂಡ ತಗೊಳ್ಳಿ. ಈಗ alok vishwanath ಮತ್ತು ಡಾಕ್ಟರ್ ಸುಧಾಕರ್ ಅವರು ಇಬ್ಬರು ಕಣದಲ್ಲಿರ್ತಕ್ಕಂಥದ್ದು. ಆದರೆ ಒಂದು ಹೆಜ್ಜೆ ಮುಂದೆ alok vishwanath ಅವ್ರಿಗೆ ಟಿಕೆಟ್ ಸಿಕ್ಕದಲ್ಲಿ ಗೆಲುವು ಸುಲಭ ಆಗ್ತದೆ. ನರೇಂದ್ರ ಮೋದಿಜಿಯವರಿಗೆ ಒಂದು ಸೀಟನ್ನ ಇಲ್ಲಿಂದ ಗೆಲ್ಲಿಸ್ಕೊಡುವಂತ ಕೆಲಸವನ್ನ ನಾವು ಮಾಡ್ತೀವಿ ಅಂತ ಹೇಳಿ ಬಹುತೇಕ ಕಾರ್ಯಕರ್ತರನ್ನ ತಾವು ನೋಡಿದ್ರೆ ಮಾಧ್ಯಮದ ಸ್ನೇಹಿತರು ಕೂಡ ಗೊತ್ತಿರ್ತದೆ, ಅದು ಅಭಿಪ್ರಾಯ ಈ ತರ ಇದೆ. ಸನ್ಮಾನ್ಯ ಸುಧಾಕರ್ ಅವರು ಕೂಡ ಹಿರಿಯರು, ಮಾಜಿ ಸಚಿವರು ಕೂಡ ಆಗಿದ್ರು ಕೂಡ ಅವರು ಚುನಾವಣೆಯಲ್ಲಿ ಸೋತಾದ್ಮೇಲೆ ಜನಗಳ ಸಂಪರ್ಕವನ್ನ ಕಡಿಮೆ ಮಾಡಿದ್ರು ಅಂತಕ್ಕಂಥ ಒಂದು ದೂರಿದೆ. ಅವರು ಅಧಿಕಾರದಲ್ಲಿದ್ದಾಗ ಕಾರ್ಯಕರ್ತರಿಗಾಗ್ಲಿ ಬೇರೆಯವ್ರಿಗೆ ಸರಿಯಾದ ರೀತಿಯಲ್ಲಿ ಸ್ಪಂದಿಸಿಲ್ಲ ಅಂತಕ್ಕಂಥ ಮಾತನ್ನ, ಮತ್ತು ಉಸ್ತುವಾರಿ ಸಚಿವರಾಗಿದ್ದಾಗ ಕೂಡ ಯಾವುದೇ ಪ್ರಮುಖ ಕಾರ್ಯಕರ್ತರಿಗೆ ಕೆಲಸಗಳಾಗಲಿ ನಾಮಿನೇಷನ್ ಆಗಲಿ ಮಾಡಲಿಲ್ಲ ಮತ್ತು ಪಕ್ಷವನ್ನ ಬಲ ಮಾಡೋ ದೃಷ್ಟಿಯಿಂದ ಎಲ್ಲೋ ಒಂದ್ ಕಡೆ ಸ್ವಲ್ಪ ಹಿನ್ನಡೆ ಆಯ್ತೇನೋ ಅಂತಕ್ಕಂಥ ಮಾತನ್ನ ನಮ್ಮ 8 ವಿಧಾನಸಭಾ ಕ್ಷೇತ್ರದ ಪ್ರಮುಖ ಕಾರ್ಯಕರ್ತರು, ವಿಶೇಷವಾಗಿ JDS ಏನಿವತ್ತು ನಮ್ಮ ಬೆಂಬಲ ಕೊಡ್ತಾ ಇದೆ, ಅನೇಕ JDS ಪ್ರಮುಖರು ಕೂಡ ಅವರ ಉಮೇದುವಾರಿಕೆಯನ್ನ ಪರೋಕ್ಷವಾಗಿ ಎಲ್ಲೋ ಒಂದ್ ಕಡೆ ವಿರೋಧವನ್ನ ಮಾಡ್ತಾ ಇರ್ತಕ್ಕಂಥದ್ದು ನಮ್ಮ ಗಮನಕ್ಕೂ ಕೂಡ ಬಂದಿದೆ. ಅಂತಿಮವಾಗಿ ವರಿಷ್ಠ ಮಂಡಳಿ ತೀರ್ಮಾನ ತಗೊಂಡಾದ್ಮೇಲೆ ನಾವು ಮುಂದೆ ಏನ್ ಮಾಡ್ಬೇಕು ಅನ್ನೋದನ್ನ ಅಭ್ಯರ್ಥಿ ಘೋಷಣೆ ಆದ್ಮೇಲೆ ನಾವು ಮತ್ತೆ 8 ವಿಧಾನಸಭಾ ಕ್ಷೇತ್ರದ ಎಲ್ಲಾ ಪದಾಧಿಕಾರಿಗಳ ಸಮೇತ ಸೇರ್ತೀವಿ. ಇವತ್ತು ಬರೀ ನಾವು ಯಾರು ಇಬ್ಬರು ಶಾಸಕರು ಮತ್ತು ಕಂಟೆಸ್ಟೆಂಟ್ಸ್ ಇದ್ವಿ, ಅವ್ರು ಮಾತ್ರ ಇವತ್ತು ನಾವು ಪತ್ರಿಕಾಗೋಷ್ಠಿಯಲ್ಲಿ ಕುತ್ಕೊಂಡಿರ್ತಕ್ಕಂಥದ್ದು. ನಾಳೆ ಏನಾಗ್ತದೆ ಅನ್ನೋದನ್ನ ನೋಡಿ ಅದರ ಮೇಲೆ ನಾವು ಮತ್ತೆ ಎಲ್ಲ ಪ್ರಮುಖರು ಕೂಡ ಕುತ್ಕೊಂಡು ಮುಂದಿನ ಆಗುವಗಳ ಬಗ್ಗೆ ನಾವು ಚರ್ಚೆಯನ್ನು ಮಾಡ್ತೀವಿ. ಇವತ್ತಿನ ಪರಿಸ್ಥಿತಿಯಲ್ಲಿ ನಮ್ಮ ಮನವಿ ವರಿಷ್ಠ ಮಂಡಳಿಯಲ್ಲಿ ಮತ್ತು ನಮ್ಮ ರಾಜ್ಯಾಧ್ಯಕ್ಷರು ಸನ್ಮಾನ್ಯ ಯಡಿಯೂರಪ್ಪ ಅವರು, ಆರ್ ಅಶೋಕ್ ಅವರು, ಬೊಮ್ಮಾಯಿ ಅವರು, ಯಾರ್ಯಾರು ನಮ್ಮ ಕೋರ್ ಕಮಿಟಿ ಸದಸ್ಯರಿದ್ದಾರೆ, ಯಾರು ಕ್ಯಾಂಡಿಡೇಟ್ ಕೊಟ್ರೆ ಇಲ್ಲಿ ಗೆಲ್ಲೋ ಅವಕಾಶ ಐತೆ, ಮತ್ತೆ ಮುಂದೆ ಇನ್ನೊಂದು 20-25 ವರ್ಷ ಇಲ್ಲಿ ಪಕ್ಷವನ್ನ ಕಟ್ಟಿ ಮುಂದಿನ ವಿಧಾನಸಭಾ ಚುನಾವಣೆ ಹೊತ್ತಿಗೆ 4-5 ಜನ ಶಾಸಕರನ್ನ ಅಲ್ಲಿಂದ ಗೆಲ್ಸ್ಕೊಂಡಿರ್ತಕ್ಕಂಥ ಸಂಘಟನೆ ಯಾರು ಮಾಡ್ತಾರೆ, ಇದನ್ನ ಗಮನದಲ್ಲಿಟ್ಕೊಂಡು ತೀರ್ಮಾನವನ್ನು ತಗೊಬೇಕು ಅಂತಕ್ಕಂಥ ಮನವಿಯನ್ನ ಮಾಡಿದ್ದೀವಿ. ಮತ್ತು ಆ ಮನವಿ ಪತ್ರವನ್ನ ಸನ್ಮಾನ್ಯ ನರೇಂದ್ರ ಮೋದಿಜಿಯವರಿಂದ ಹಿಡಿದು, ನಡ್ಡಾಜಿಯವರಿಂದ ಹಿಡಿದು, ಅಮಿತ್ ಶಾಜಿಯವರಿಂದ ಹಿಡಿದು, ನಮ್ಮ ರಾಜ್ಯದ ಉಸ್ತುವಾರಿಗಳಾದಂಥ ರಾಧಾಮೋಹನ್ ಅಗರ್ವಾಲ್ ರವರಿಗಿಂದ ಹಿಡಿದು ಸಂತೋಷ್ ಅವರಿಗೆ ಎಲ್ಲರಿಗೂ ಕೂಡ ಮನವಿ ಪತ್ರವನ್ನು ಕೂಡ ಇವತ್ತು ವಾಟ್ಸಪ್ ಮುಖಾಂತರ, ಇಮೇಲ್ ಮುಖಾಂತರ ಅವರಿಗೆ ರವಾನೆಯನ್ನು ಕೂಡ ಮಾಡಲಾಗಿದೆ. ಯಾಕಂದ್ರೆ ಈಗಾಗಲೇ 2-3 ತಿಂಗಳಿಂದ ಇಡೀ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಸಾಕಷ್ಟು ಪ್ರಚಾರ ಕಾರ್ಯವನ್ನ, ರ್ಯಾಲಿಗಳನ್ನ, ಅನೇಕ ಬೇರೆ ಬೇರೆ ಪ್ರಮುಖರನ್ನ ಭೇಟಿ ಮಾಡುವಂತ ಕೆಲಸವನ್ನ ನಾನು, ನಮ್ಮ ಶಾಸಕ ಮಿತ್ರರು, ಮುಖಂಡರುಗಳು ಮತ್ತು alok vishwanath ಅವರು ಕೂಡ ಮಾಡಿದ್ದಾರೆ. ಈಗಾಗಲೇ ಬಹುತೇಕ ಎಲ್ಲರಿಗೂ ಇರ್ತಕ್ಕಂಥದ್ದು alok vishwanath ಘೋಷಣೆ ಆಗ್ತದೆ, ಗೆಲುವು ಖಚಿತ ಅಂತಕ್ಕಂಥ ಬಹಳ ಅತ್ಯಂತ ಉತ್ಸಾಹದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಬೇರೆ ಬೇರೆ ಕಾರಣಗಳಿಂದ ಈಗೇನಾದ್ರೂ ಅಭ್ಯರ್ಥಿಯನ್ನ ಬದಲಾವಣೆ ಮಾಡಬೇಕು ಅಂದ್ರೆ alok vishwanath ಅವ್ರಿಗೆ ಆಗಲ್ಲ, ಈ ತರದ್ದು ಆಗೋದು ಬೇಡ. ಯಾಕಂದ್ರೆ ಯುವಕ ಇದ್ದಾನೆ ಮತ್ತು ಅವನಿಗೆ ಭಾಷೆಯಲ್ಲಿ ಹಿಡಿತಾ ಇದೆ ಅವನಿಗೆ. ಆಂಗ್ಲ ಭಾಷೆ ಇರ್ಬೋದು, ಹಿಂದಿ. ಅವನು ದೆಹಲಿಯ ರಾಜಕಾರಣಕ್ಕೆ ಸೂಕ್ತವಾದಂಥ ಒಬ್ಬ ಯುವಕ. ಆ ದೃಷ್ಟಿಯಿಂದ ನಾವು ಮತ್ತೊಂದ್ಸರಿ ಮನವಿ ಮಾಡ್ತಕ್ಕಂಥದ್ದು, ತೀರ್ಮಾನವನ್ನ ಯೋಚನೆ ಮಾಡಿ ತಾವು ತಗೊಳ್ತೀರಿ ಅಂತಕ್ಕಂಥ ನಮ್ಗೆ ನಂಬಿಕೆ ಇದೆ. ಕೊನೆಯದಾಗಿ ನಾನು ಮೊನ್ನೆ ದೆಹಲಿಯಿಂದ ಬಂದಾಗ ವಿಮಾನ ನಿಲ್ದಾಣದಲ್ಲಿ ಒಂದು ಮಾತನ್ನು ಕೂಡ ಹೇಳಿದ್ದೆ. ಅಂತಿಮವಾಗಿ ಆಗೋದೇ ಇಲ್ಲ ಅನ್ನೋ ಪರಿಸ್ಥಿತಿ, ಅಲೋಕ್ ಟಿಕೆಟ್ ಕೊಡೋದಕ್ಕೆ ಬೇರೆ ಬೇರೆ ಕಾರಣಗಳಿದೆ ಅಂತಕ್ಕಂಥ ಅದನ್ನ ಏನಾದರೂ ವರಿಷ್ಠರು ಗಮನಕ್ಕೆ ತಗೊಂಡ್ರೆ ನಾನು ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡೋಕ್ಕೆ ತೀರ್ಮಾನವನ್ನ ಮಾಡಿದ್ದೀನಿ. ನಮ್ಮ ಎಲ್ಲ 8 ಕ್ಷೇತ್ರದ ಪ್ರಮುಖರು ಎಲ್ಲ ಕೂಡ ಇದಕ್ಕೆ ಕೂಡ ಅವರು ಒಪ್ಪಿಗೆಯನ್ನ ಸೂಚಿಸಿದ್ದಾರೆ. ಅದಕ್ಕೋಸ್ಕರನೇ ನಾನು ಇವತ್ತು ಪತ್ರವನ್ನ ಮೊದಲನೇದಾಗಿ ಅಲೋಕ್ ಅವರಿಗೆ ಆದ್ಯತೆ ಕೊಡಿ, ಅದಾಗಿಲ್ಲ ಅಂದ್ರೆ ನನಗೆ ಅವಕಾಶ ಕೊಡಿ ಅಂತಕ್ಕಂಥ ಮನವಿ ಪತ್ರವನ್ನ ನಿನ್ನೆ ರಾಜ್ಯಾಧ್ಯಕ್ಷರ ಸೂಚನೆ ಮೇರೆಗೆ ನಾವೆಲ್ಲರಿಗೂ ಕೂಡ ರವಾನೆಯನ್ನು ಕೂಡ ನಾವು ಮಾಡಿದ್ವಿ. ಕ್ಷೇತ್ರದಲ್ಲಿ ಗೊಂದಲ ಇಟ್ಕೊಳೋದು ಬೇಡ. ಈಗಾಗಲೇ ಕೆಲವ್ರಿಗೆಲ್ಲ ಧಮಕಿ ಹಾಕುವಂಥದ್ದು, ಪತ್ರಿಕಾಗೋಷ್ಠಿಗೆ ಹೋಗ್ಬಾರ್ದು ಅಂತಕ್ಕಂಥದ್ದು, ಇವೆಲ್ಲ ಕೂಡ ಈಗಾಗಲೇ ಕೆಲವು ಕಡೆ ಫೋನ್ಗಳು ಹೋಗಿದೆ ಅಂತೇಳಿ ಸುದ್ದಿ ಇದೆ. ಅದು ಪಕ್ಷದ ಬೆಳವಣಿಗೆ ದೃಷ್ಟಿಯಿಂದ ಅದು ಒಳ್ಳೇದಲ್ಲ ಇದು. ಯಾಕಂದ್ರೆ ನಾವು ಪ್ರೀತಿ ವಿಶ್ವಾಸದಿಂದ ಜನಗಳನ್ನ ಗೆಲ್ಬೇಕೇ ಹೊರತು ಯಾವುದೇ ಧಮಕಿಗಳು ಅವೆಲ್ಲ ಕೂಡ ನಡೆಯೋದಿಲ್ಲ ಅವೆಲ್ಲ. ಅದರಲ್ಲೂ ಕೂಡ ಬಹಳ ಹೆಮ್ಮೆಯಿಂದ ಹೇಳ್ತೀನಿ ನಾನು, ಯಲಹಂಕ ವಿಧಾನಸಭಾ ಕ್ಷೇತ್ರ ಅನೇಕ ಚುನಾವಣೆಗಳಲ್ಲಿ ಅಂತರವನ್ನ ಪ್ರತಿ ಚುನಾವಣೆಯಲ್ಲೂ ಬೆಳೆಸ್ಕೊಂಡು ಹೋಗಿರ್ತಕ್ಕಂಥದ್ದು. ಕಳೆದ ಚುನಾವಣೆಯಲ್ಲ ಗೆಲುವಿನಲ್ಲಿ ನಮ್ದು ಅತ್ಯಂತ ಪ್ರಮುಖ ಪಾತ್ರವನ್ನ ಯಲಹಂಕ ವಿಧಾನಸಭಾ ಕ್ಷೇತ್ರದ ಜನತೆ ಮಾಡಿರ್ತಕ್ಕಂಥದ್ದು. ಈ ಬಾರಿ ಕೂಡ ಯಲಹಂಕ ವಿಧಾನಸಭಾ ಕ್ಷೇತ್ರ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರಕ್ಕೆ ಸೇರಿರೋದ್ರಿಂದ ಇಲ್ಲಿನ ಅಭ್ಯರ್ಥಿ alok vishwanath ಅವ್ರು ಕೊಟ್ರೆ ಕನಿಷ್ಠ ನಾವಿಲ್ಲಿ 1.5 ಲಕ್ಷ ಲೀಡನ್ನ ತಗೊಬೇಕು ಅಂತಕ್ಕಂಥದ್ದು ಈಗಾಗಲೇ ಅನೇಕ ಸಭೆಗಳಲ್ಲಿ ನಾವು ತೀರ್ಮಾನವನ್ನು ಮಾಡಿ ಜಿದ್ದಾಜಿದ್ದಿಯಲ್ಲಿ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. JDS ಕೂಡ ಬೆಂಬಲ ಕೊಟ್ಟಿರೋದ್ರಿಂದ 1.5 ಲಕ್ಷ ಮುಟ್ಟೋದೇನು ನಮ್ಗೇನು ದೊಡ್ಡ ವಿಷಯ ಅಲ್ಲ ಅಂತಕ್ಕಂಥದ್ದು ಕೂಡ. ಮತ್ತು ನರೇಂದ್ರ ಮೋದಿಜಿಯವರ ಒಂದು ಪ್ರಭಾವ ಅತ್ಯಂತ ಆಶಾದಾಯಕವಾಗಿದೆ. ಜನ ಕೂಡ ಪಕ್ಷಾತೀತವಾಗಿ ಮೋದಿಜಿಯವರನ್ನು ಬೆಂಬಲಿಸಬೇಕು ಅಂತಿದ್ದಾರೆ. ಆದರೆ ಬದಲಾದಂಥ ಸನ್ನಿವೇಶದಲ್ಲಿ ಅಭ್ಯರ್ಥಿಗಳೇನಾದರೂ ಸರಿಯಾದ ಅಭ್ಯರ್ಥಿಯನ್ನ ಹಾಕ್ಲಿಲ್ಲ ಅಂದ್ರೆ ಕರೆ ಜನ ನೋಡ್ತಾರೆ, ಅಧಿಕಾರದಲ್ಲಿ ನಾನು ಇದ್ದಾಗ ಭಗವಂತ ಅವಕಾಶ ಕೊಟ್ಟಾಗ ನೀನು ಜನಗಳಿಗೆ ಯಾವ ರೀತಿ ಸ್ಪಂದಿಸದೆ, ಕಾರ್ಯಕರ್ತರಿಗೆ ನೀನು ಯಾವ ರೀತಿ ಸ್ಪಂದಿಸದೆ ಅಂತಕ್ಕಂಥದ್ದು ಈಗಾಗಲೇ ಗಮನಿಸಿದ್ದಾರೆ. ನಾಳೆ ಮತ್ತೆ ಇವ್ರಿಗೇನಾದ್ರೂ ಅಧಿಕಾರ ಸಿಕ್ಕಿದ್ರೆ ಏನಾಗ್ಬೋದು ಅಂತಕ್ಕಂಥ ಆತಂಕ ಕೂಡ ಬಿಜೆಪಿಯಲ್ಲೂ ಇದೆ ಮತ್ತು ಬೇರೆ ಬೇರೆ ಪಕ್ಷದ ಕಾರ್ಯಕರ್ತರಲ್ಲೂ ಕೂಡ ಕಾಡ್ತಾ ಇರೋದು ನನ್ನ ಹತ್ರ ಕೂಡ ವೈಯಕ್ತಿಕವಾಗಿ ಮಾತಾಡಿರ್ತಕ್ಕಂಥದ್ದು. ಸೊ ಈ ದೃಷ್ಟಿಯಿಂದ ಅಂತಿಮವಾಗಿ ಪಕ್ಷದ ತೀರ್ಮಾನಕ್ಕೆ ನಾವು ಬದ್ಧವಾಗಿರ್ತೀವಿ. ನಾಳೆ ಕೇಂದ್ರ ವರಿಷ್ಠ ಮಂಡಳಿ ತೀರ್ಮಾನ ಆದ್ಮೇಲೆ ನಾವು ಮತ್ತೆ ಭಾನುವಾರ ನಾವು ಎಲ್ಲ ಪ್ರಮುಖರು ಕೂಡ ಒಂದು ಸಭೆಯನ್ನು ಕರೆದು ಮುಂದೆ ಯಾವ ರೀತಿ ನಾವು ತೀರ್ಮಾನವನ್ನು ತಗೊಬೇಕು ಅನ್ನೋದನ್ನು ಕೂಡ ನಾವು ತೀರ್ಮಾನವನ್ನು ಮಾಡ್ತೀವಿ. ಬಟ್ ನಾವು ಏನೇ ತೀರ್ಮಾನ ತಗೊಂಡ್ರು ಪಕ್ಷದ ಪರವಾದ ತೀರ್ಮಾನವನ್ನೇ ನಾವು ತಗೊಂತೀವಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ.